ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತು ಬಿಗ್ ಬಾಸ್ ಅವರಿಂದ ಬಂದಿರುವ ಹೊಸ Promo ಒಂದು hard fight task drama full package ಇದೆ. ಬಿಗ್ ಬಾಸ್ ಅವರು ಇವತ್ತು ಕೊಟ್ಟಿರುವ task pure physical, pure pressure. ಒಂದೊಂದು ತಂಡ ನೀರು ತುಂಬಿದ ಬಕೆಟ್ ಹಿಡಿದು ಡ್ರಮ್ಗೆ ಹಾಕೋಕೆ ಟ್ರೈ ಮಾಡ್ತಾರೆ. ಮಧ್ಯದಲ್ಲಿ ಅಪೋನೆಂಟ್ ಟೀಮ್ ಅಡ್ಡಿ ಮಾಡ್ತಾರೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಥಿಂಗ್ಸ್ ಏನಂತಂದ್ರೆ, ತುಂಬಾ ದಿನಗಳ ನಂತರ ಬಿಗ್ ಬಾಸ್ ಮತ್ತೆ ಪ್ಯೂರ್ ಪವರ್ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. Promo ನೋಡಿದ್ರೆ ಒಂದು ಹೆವಿ ಆಗುತ್ತೆ. ಇವತ್ತು ಜಾಸ್ತಿ ಹೈಲೈಟ್ ಆಗಿದ್ದು ಗಿಲ್ಲಿ ಮತ್ತು ಅಶ್ವಿನಿ ಗೌಡ ನಡುವಿನ ಕ್ಲ್ಯಾಶ್. ಟಾಸ್ಕ್ ಮಧ್ಯದಲ್ಲಿ ಅಶ್ವಿನಿ ಅವರು ಡ್ರಮ್ ಬೆಂಡ್ ಮಾಡೋಕ್ಕಾಗುತ್ತೆ, ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ ಅಂತ ಹೇಳಿರುವುದನ್ನ ಪ್ರೋಮೋನಲ್ಲಿ ಬರುತ್ತೆ. ಗಿಲ್ಲಿ ಅದಕ್ಕೆ ಸೀರಿಯಸ್ ಆಗಿ ನೀನು ಯಾಕೆ ಹೇಳ್ತಾ ಇದೀಯಾ ಅಂತ ರಿಯಾಕ್ಟ್ ಆಗ್ತಾರೆ. ಈ ಫೈಟ್ ಒಂದು ನಾರ್ಮಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರು ಪೂರ್ಣ ಪ್ರೋಮೋನನ್ನೇ ಹಿಡಿದು ಬಿಟ್ಟಿದೆ. ಇನ್ನು ಅಷ್ಟೇ ಶುರುವಾಯಿದ್ದು ಕಾವ್ಯ ಸೈಡ್ನಲ್ಲಿ. ಕಾವ್ಯ ನೀರು ತರುವಾಗ ಹ್ಯಾಂಡಲ್ ಹಿಡಿದು ಸ್ಲೈಟ್ಲಿ ಫುಲ್ ಮಾಡೋದ್ರಂತೆ ಕಾಣುತ್ತೆ. ಇದನ್ನ ಬಿಗ್ ಬಾಸ್ ಅಲೋ ಮಾಡ್ತಾರ, ರೂಲ್ಸ್ನಲ್ಲಿ ಇದೆಯಾ ಇಲ್ವಂತ Promo ಇದನ್ನ ಹೈಲೈಟ್ ಮಾಡಿದ್ದಾನೆ. ಅಂದ್ರೆ ಎಪಿಸೋಡ್ನಲ್ಲಿ ಖಚಿತವಾಗಿ ಇದಕ್ಕೆ ದೊಡ್ಡ ಡಿಸ್ಕಷನ್ ಇರುತ್ತೆ. ಹಾಗೆ ಅಭಿ, ಧನುಷ್, ರಿಷಾ, ಜಾನ್ವಿ, ರಕ್ಷಿತಾ ಟೀಮ್ ಎ ಆದ್ರೆ, ಇನ್ನು ಟೀಮ್ ಬಿ ಸೂರಜ್, ರಘು, ಸ್ಪಂದನ, ಕಾವ್ಯ, ರಾಶಿಕಾ. ಪ್ರೋಮೋದಲ್ಲಿ ಇಬ್ಬರಲ್ಲೂ ಡಿಫ್ರೆಂಟ್ ಸ್ಟ್ರಾಟಜಿ, ಡಿಫ್ರೆಂಟ್ ಸ್ಟೈಲ್ ಕಾಣಿಸ್ತಾ ಇದೆ. ಟೀಮ್ ಎ ಸೈಡ್ ಹೆಚ್ಚು ಕಾಮ್ ಆಗಿ ಪ್ಲಾನಿಂಗ್ ಇದ್ರೆ, ಟೀಮ್ ಬಿ ಸೈಡ್ ಹೆಚ್ಚು ಸ್ಪೀಡ್, ಅಗ್ರೆಷನ್ಸ್ ಇದೆ. ಹಾಗೆ ಪ್ರೋಮೋನಲ್ಲಿ ಎರಡು ಸ್ಟ್ರಾಟಜಿ ಕ್ಲಿಯರ್ ಆಗಿ ಕಾಣುತ್ತೆ. ಅಭಿ ಧನುಷ್ ಟ್ಯಾಕ್ಟಿಕಲಿ ಬಕೆಟ್ ಸ್ಲೈಟ್ಲಿ ಸ್ಲ್ಯಾಂಟ್ ಹಿಡಿದು ವಾಟರ್ ಲಾಸ್ ಕಡಿಮೆ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಜಾನ್ವಿ, ರಿಷಾ ಸ್ಟ್ರಗಲ್, ಬಕೆಟ್ ತುಂಬಾ ಹೆವಿ ಆಗಿದ್ರು ಅಡ್ಜಸ್ಟ್ ಮಾಡಿ ಹಾಕೋಕೆ ಟ್ರೈ ಮಾಡ್ತಾರೆ. ಹಾಗೆ ಸ್ಪಂದನ, ಕಾವ್ಯ ಸ್ಪೀಡ್ ಆಕ್ಟಿವಿಟಿ, ಬೇಗ ಓಡಿ ಹೋಗ್ತಾರೆ, ಆದರೆ ನೀರು ಹೆಚ್ಚು ಸ್ಪಿಲ್ ಆಗುತ್ತೆ. Promo ಎಡಿಟಿಂಗ್ ನೋಡಿದ್ರೆ ಇದು ಫುಲ್ ಆನ್ ಕಾಂಪಿಟೇಟಿವ್ ಟಾಸ್ಕ್. ಇಲ್ಲಿ ಕಾಮ್ಲಿ ರಿಯಾಕ್ಟ್ ಆಗ್ತಾರೆ, ಆದರೆ ಅಶ್ವಿನಿ ಅವರು ಮಾಡಬೇಡ, ಮುಟ್ಟಬೇಡ, ಉಸ್ತುವಾರಿ ಮಾಡಬೇಕು ಅಂತ ಕಂಟಿನ್ಯೂಸ್ಲಿ ಕಾಮೆಂಟ್ರಿ ಕೊಡ್ತಾರೆ. ಇಲ್ಲಿ ಆಡಿಯನ್ಸ್ಗೆ ಸ್ಪಷ್ಟ ಇಬ್ಬರು ಪರ್ಸನಾಲಿಟಿ ಕೂಡ ತೋರಿಸ್ತಾ ಇದ್ದಾರೆ. ಗಿಲ್ಲಿ calm but strong, Ashwini firm but over speaking. Promo entry energy ಇದರಿಂದ ಬಿಲ್ಡಪ್ ಆಗಿದೆ. ಇವತ್ತು Promo ನೋಡಿದ್ರೆ ಇವತ್ತಿನ episode full fight, task pressure, rules discussion, strategy twist, specially Gilli Ashwini clash. ಅದಕ್ಕೆ ಟೀಮ್ ರಿಯಾಕ್ಷನ್ ಬಂದರೆ ಎಪಿಸೋಡ್ ಡೆಫಿನೆಟ್ಲಿ ಎಂಗೇಜಿಂಗ್ ಬರುತ್ತೆ. ಸೊ ಗೈಸ್, ಇದೇ ಇವತ್ತಿನ Promo ಕ್ವಿಕ್ ರಿವ್ಯೂ. ನಿಮಗೆ ಯಾವ ತಂಡ ಸ್ಟ್ರಾಂಗ್ ಅನಿಸ್ತಾ ಅಂತ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.